ಪ್ರತಿಯೊಬ್ಬರು ಕೂಡ ಮಿಸ್ ಮಾಡ್ಕೊಳ್ತಾರೆ ಸ್ಪಂದನ ಅವರನ್ನ. ಸ್ಪಂದನ ಅವರ ನಗು ನಿಜಕ್ಕೂ ಅಜರಾಮರ. ಕಣ್ಣು ಮುಚ್ಚಿದರೂ ಕೂಡ ವಿಜಯ್ ರಾಘುಗೆ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಸ್ಪಂದನ ಅವರೇ ನೆನಪಾಗ್ತಾರೆ. ಚಿನ್ನ, ಮೌನದಲ್ಲಿ ಅರಳಿದ ನಗು ನಿನ್ನದು, ನೀ ನಡೆದ ಹಾದಿಯ ನೆನಪಿನ ಬೆಳಕು ನನ್ನದು, ಹೀಗೆಂದು ಬರೆದು ಸ್ಟೇಟಸ್ ಅನ್ನ ಹಾಕೊಂಡಿದ್ದಾರೆ. ಸ್ಪಂದನ ಅವರ ಮೊದಲ ವರ್ಷದ ಪುಣ್ಯ ಸ್ಮರಣೆ. ಎಷ್ಟು ಬೇಗ ಒಂದು ವರ್ಷ ಆಗಿ ಹೋಯ್ತು ನೋಡಿ. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಒಂದು ವರ್ಷದ ಹಿಂದೆ ಸ್ಪಂದನ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೆ ಅಂತ. ಅದ್ಭುತವಾದಂತ ಕುಟುಂಬ, ತುಂಬಾನೇ ಆರೋಗ್ಯವಾಗಿಯೂ ಸಹ ಇದ್ದರು. ಆದ್ರೆ ದಿಢೀರಂತ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ವಿಜಯ ರಾಘುಗೆ ಆ ಒಂದು ಟೈಮ್ ನಲ್ಲಿ ಕಂಪ್ಲೀಟ್ ಆಗಿ ಬ್ಲಾಂಕ್ ಔಟ್ ಆಗ್ತಾರೆ. ಫ್ಯಾಮಿಲಿಯ ಒಂದು ಸಪೋರ್ಟ್, ಅಭಿಮಾನಿಗಳ ಸಪೋರ್ಟ್ ಮತ್ತೆ ವಾಪಸ್ ಕಮ್ ಬ್ಯಾಕ್ ಮಾಡಕ್ಕೆ ಸಾಧ್ಯವಾಯಿತು. ಸೊ ಅದಕ್ಕೆ ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಸೊ ಇನ್ನೆಲ್ಲ ಯಶಸ್ಸಿಗೆ ಕಾರಣ ಸ್ಪಂದನ ಅವರೇ. ಕಂಪ್ಲೀಟ್ ಆಗಿ ಸ್ಪಂದನ ಅವರ ಮೇಲೇನೆ ಡಿಪೆಂಡೆಂಟ್ ಆಗಿದ್ದು ವಿಜಯ್ ರಾಘು ಒಬ್ರು. ಅದನ್ನೆಲ್ಲನೂ ಕೂಡ ಮರೆಯೋದಿಲ್ಲ ವಿಜಯ್ ರಾಘು. ನಂತರದಲ್ಲಿ ಬಹಳಷ್ಟು ಮಗನಿಗೂ ಕೂಡ ಧೈರ್ಯವನ್ನ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಶೌರ್ಯ ಅದ್ಭುತವಾದಂತ ಮಗ, ತುಂಬಾನೇ ಒಳ್ಳೆ ಮಗ. ಈ ರೀತಿಯ ಮಗ ಸಿಕ್ಕಿರುವುದು ನಮ್ಮ ಅದೃಷ್ಟ ಅಂತ ಸ್ಪಂದನ ಮತ್ತೆ ವಿಜಯ ರಘು ಯಾವಾಗ್ಲೂ ಕೂಡ ಹೇಳೋರು. ಜೊತೆಗೆ ಸ್ಪಂದನ ಅವರಿಗೆ ಆಸೆ ಇತ್ತು ತಾನೊಂದು ಪ್ರೊಡ್ಯೂಸರ್ ಆಗ್ಬೇಕು, ಸಿನಿಮಾ ನಿರ್ಮಾಣ ಮಾಡ್ಬೇಕು ಅಂತ. ಆ ಒಂದು ಕನಸನ್ನ ಮುಂದಿನ ವರ್ಷಗಳಲ್ಲಿ ವಿಜಯ ರಘು ನನಸು ಮಾಡ್ತಾರೆ. ಒಂದೊಳ್ಳೆ ಕಥೆಯನ್ನ ಹುಡುಕಿ ಅದ್ಭುತವಾದಂತಹ ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಒಟ್ಟಿನಲ್ಲಿ ಸ್ಪಂದನ ಒಂದು ವರ್ಷದ ಒಂದು ಪುಣ್ಯ ಸ್ಮರಣೆಯನ್ನು ಕೂಡ ಮಾಡಿದ್ದಾರೆ. ಮನೆಯಲ್ಲಿ ಪೂಜೆಯನ್ನು ಕೂಡ ನೆರವೇರಿಸಿದ್ದಾರೆ. ಬಹಳಷ್ಟು ಚೆನ್ನಾಗಿರುವಂತ ಕುಟುಂಬ ಇದಾಗಿತ್ತು. ಈ ಒಂದು ಜೋಡಿ ಬಹಳಷ್ಟು ಜನರಿಗೆ ಇಷ್ಟ, ಒಂದು ಕ್ಯೂಟ್ ಕಪಲ್ ಆಗಿದ್ರು. ಸ್ಯಾಂಡಲ್ವುಡ್ ನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸ್ಪಂದನ ಅವರು ಚಿರಪರಿಚಯ. ಅಷ್ಟೊಂದು ಕ್ಲೋಸ್ ಆಗಿದ್ರು ವಿಜಯ್ ರಘು ಮತ್ತೆ ಸ್ಪಂದನ ಅವರು. ಬಹಳಷ್ಟು ಪಾರ್ಟಿಗಳಿಗೆ ಹೋಗುವುದು, ಫಂಕ್ಷನ್ ಗಳಿಗೆ ಹೋಗುವುದು, ಅಂದ್ರೆ ಸೆಲೆಬ್ರಿಟೀಸ್ಗಳು ಯಾರೇ ಒಂದು ಫಂಕ್ಷನ್ ಆದ್ರೂ ಕೂಡ ಅಲ್ಲಿ ಸ್ಪಂದನ ಅವರು ಕೂಡ ಕಾಣಿಸ್ಕೊಳ್ಳೋರು. ಸೊ ಅಷ್ಟರ ಮಟ್ಟಿಗೆ ಒಂದು ಒಡನಾಟ ಬಾಂಧವ್ಯ ಎಲ್ಲವೂ ಕೂಡ ಇರೋದು. ಪ್ರತಿಯೊಬ್ರು ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ. ವರ್ಷದ ಒಂದು ಪುಣ್ಯ ಸ್ಮರಣೀಯ ದಿವಸ ವಿಜಯ್ ರಘು ಸ್ಟೇಟಸ್ ಅನ್ನ ಹಾಕೊಂಡು.